Hi friends, welcome back to my YouTube channel. ನಾನು ನಿಮ್ಮ ಚಾಂದಿನಿ ಗೌಡ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗ್ ನಾನು ಪ್ರೀವಿಯಸ್ ವ್ಲಾಗಲ್ಲೇ ಹೇಳಿದ್ದೆ, ಅಂದರೆ ಹಬ್ಬಕ್ಕೆ ಅಮ್ಮ ಮನೆಗೆ ಹೋಗ್ತಾ ಇದ್ದೀವಿ ಅಂತ. ಸೊ ಹಬ್ಬದ ಅಂದರೆ ಅಮ್ಮನ ಮನೆಗೆ ಹೋಗೋ ವ್ಲಾಗ್ ಆಗಿರುತ್ತೆ. ಆ್ಯಂಡ್ ಸ್ಪೆಷಲ್ ಯಾಕೆ ಅಂತಂದರೆ ತುಂಬ ಜನ ನನಗೆ ಕಮೆಂಟ್ ಮಾಡ್ತಿದ್ರಿ, ನೀವಿಬ್ಬರು ಜೊತೆ ವ್ಲಾಗ್ ಮಾಡಿ ಅವ್ರನ್ನ ಮಾತಾಡಿಸಿ ಅಂತ ಅಂದ್ಬಿಟ್ಟು. ಸೊ ನಿಮ್ಮೆಲ್ಲರ ಒಂದು ಕೋರಿಕೆಯ ಮೇಲೆ ನಾನು ನಿವಿಯವ್ರ ಹತ್ರ ಮಾತಾಡ್ಸಿದ್ದೀನಿ. ಆ್ಯಂಡ್ ಆಲ್ಮೋಸ್ಟ್ ಈ ವ್ಲಾಗ್ ಫುಲ್ಲು ನಿವಿ ಮತ್ತು ನಿಹಾನು ಇವ್ರದ್ದೇ ಆಗಿದೆ. ಸೊ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಗೊತ್ತಲ್ಲ, ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಹಬ್ಬ ಇದ್ದಿದ್ದು ಮಂಗಳವಾರ. ಸೊ ನಾವು ಸೋಮವಾರ ಸಂಜೆ ಹೊರಟ್ವಿ ಮೂಡಿಗೆರೆಯಿಂದ. ಆ್ಯಂಡ್ ಚಿಕ್ಕಮಂಗ್ಳೂರಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದು ಇದು ಅಂತ ಅಂದ್ಬಿಟ್ಟು ಹೊರಡೋದು 6 o'clock ಆಯಿತು ಚಿಕ್ಕಮಗಳೂರು ಬಿಟ್ಟಿದ್ದು. ಸೊ ಎಲ್ಲ ಚೆನ್ನಾಗಿತ್ತು. ಹಬ್ಬ ಅಂತ ಅಂದ್ಬಿಟ್ಟು ಹೆವಿ ಟ್ರಾಫಿಕ್ ಇತ್ತು. ಒಂದು ಸ್ವಲ್ಪ ಅಲ್ಲೇ ಕಾಫಿ ಏನಾದ್ರು ತಿನ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ನಾವು ಅಲ್ಲೇ ಚಿಕ್ಕಮಂಗ್ಳೂರಲ್ಲೇ ಒಂದು ಕಾಫಿ ಶಾಪಲ್ಲೆಲ್ಲ ಇಳಿದು ಕಾಫಿ ಕುಡ್ಕೊಂಡು, ಆಮೇಲೆ ನೀವಿ ಏನೋ ಬೇಕು ಅಂತಂದರು ತಿನ್ನೋಕ್ಕೆ, ಸೊ ಎಲ್ಲ ತಿನ್ಕೊಂಡು ಹೊರಟ್ವಿ. ಆ್ಯಕ್ಚುಲಿ ಇವಾಗಿಂದು ಸೆಕೆಗೆ ಸ್ವಲ್ಪ ಬೆಟರೇ ಅನ್ನಿಸ್ತು ನಾವು ಈವ್ನಿಂಗ್ ಹೊರಟಿದ್ದು. ಫುಲ್ಲು ತಂಪಾಗಿತ್ತು ವೆದರು. ಆ್ಯಂಡ್ ಗೊತ್ತಲ್ಲ ಚಿಕ್ಕಮಗಳೂರು ವೆದರು, ಅಲ್ಲಿಂದ ಬೆಟ್ಟ ಗುಡ್ಡಗಳು ಎಲ್ಲ ಹೇಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ನಮ್ಮನೆಗೆ ಹೋಗೋ ರೂಟಲ್ಲೇ ಬರುತ್ತೆ. ಸಖತ್ತಾಗಿತ್ತು ವ್ಯೂ ಎಲ್ಲ. ಹಾಗಾಗಿ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಆ್ಯಕ್ಚುಲಿ ನಾವು ಮೂಡಿಗೆರೆಯಲ್ಲಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಿಬ್ಬರು, ರಂಗೇನಹಳ್ಳಿ ಮುಟ್ಟೋವರೆಗೂ ಮಾತಾಡಿದ್ದೀವಿ. ಅದು ಏನು ಮಾತಾಡಿದ್ವಿ, ಎಷ್ಟು ಮಾತಾಡಿದ್ವಿ ಗೊತ್ತಿಲ್ಲ. ಆ್ಯಕ್ಚುಲಿ ಎಲ್ಲರೂ ಲಾಂಗ್ ಡ್ರೈವ್ ಹೋಗಬೇಕು, ಸೂಪರಾಗಿರುತ್ತೆ ಕಪಲ್ ಜೊತೆ, ಹಸ್ಬೆಂಡ್ ಜೊತೆ, ಬಾಯ್ ಫ್ರೆಂಡ್ ಜೊತೆ ಅಂತ ಅಂತಾರಲ್ಲ, ಯಾಕೆ ಅಂತ ನನಗೆ ಅದು ಗೊತ್ತಾಯಿತು. ಸೊ ಸಕ್ಕತ್ತಾಗಿರುತ್ತೆ ಮಾತ್ರ. ಹಂಗೆ ಸ್ಟಾಪ್ ಕೊಟ್ಕೊಂಡು ಏನಾದ್ರು ತಿನ್ಕೊಂಡು, ಜ್ಯೂಸ್ ಕುಡ್ಕೊಂಡು, ಕಾಫಿ ಕುಡ್ಕೊಂಡು, ಮಾತಾಡಿಕೊಂಡು ಲಾಂಗ್ ಡ್ರೈವ್ ರಿಯಲಿ ಒಂಥರ ಎಕ್ಸ್ಪೀರಿಯನ್ಸು ಸೂಪರು. ಹಲೋ ನಿವೇದನ್ ಅವರೇ, ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ.
ಆ್ಯಕ್ಚುಲಿ ತುಂಬ ಜನ ವ್ಯೂವರ್ಸು ನಿನಗೆ ಕೆಲವ್ರು ಫ್ಯಾನ್ ಅಂತಲೂ ಹೇಳ್ತಾ ಇದ್ದಾರೆ.
ನೋಡ್ದೆ
ತುಂಬ ಇಷ್ಟ ಆಗ್ಬಿಟ್ಟಿದ್ದೀರಾ ನೀವೆಲ್ಲರಿಗೂ.
ಎಲ್ಲ
ಏನು ಹೇಳ್ತೀರಾ?
ಸಪೋರ್ಟ್ ಮಾಡಿ, ಏನಾದ್ರು ತಪ್ಪುಗಳಿದ್ರೆ ಅದನ್ನ ಹೇಳಿ, ಪಾಸಿಟಿವ್ ವೇಲೇ ಹೇಳಿ. Thank you so much ಎಲ್ಲರಿಗೂ ಸಪೋರ್ಟ್ ಮಾಡ್ತಿರೋದಕ್ಕೆ ಮತ್ತು ಚಾನಲ್ನ ನೋಡ್ತಾ ಇರೋದಕ್ಕೆ. ಸೊ ಚಾಂದಿಗೆ ಸಪೋರ್ಟ್ ಮಾಡಿ.
ಏನಾದ್ರು ಕರೆಕ್ಷನ್ಸ್ ಇದ್ದರೆ, ತಿದ್ದುಪಡಿಗಳಿದ್ರೆ ಹೇಳಿ ಅವಳಿಗೆ, ಅವಳು ಸರಿ ಮಾಡ್ಕೋತಾಳೆ. ಸೊ ನೀವೆಲ್ಲ ಸಪೋರ್ಟ್ ಮಾಡ್ತಾ ಇರೋದು ನನಗೂ ಖುಷಿ ಆಯಿತು. ಅವಳಿಗೂ ತುಂಬ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಕೊಡ್ತಿದ್ದೀರಾ. ಇವನ್ ಅವಳು ತುಂಬ ಖುಷಿಯಾಗಿದ್ದಾಳೆ. ಆಮೇಲೆ ಕೆಲಸ ಇರೋದ್ರಿಂದ ಟೈಮ್ ಸಿಗ್ತಾ ಇಲ್ಲ ಅವಳಿಗೆ ವೀಡಿಯೋಸ್ಗಳನ್ನ ಹಾಕ್ಲಿಕ್ಕೆ. ಹಾಗಾಗಿ ಸ್ವಲ್ಪ ರೆಗ್ಯುಲರ್ ಬೇಸಿಸಲ್ಲಿ ವ್ಲಾಗ್ ಮಾಡ್ತಾ ಇಲ್ಲ ಅವಳು. ಸೊ ಇನ್ ಕಮ್ಮಿಂಗ್ ಡೇಸ್ ಅಂದರೆ ನೆಕ್ಸ್ಟ್ ಮಂತಿಂದನೋ, ಈ ಮಿಡ್ ವೀಕಿಂದನೋ, ಮಿಡ್ ಮಂತಿಂದನೋ ಸ್ಟಾರ್ಟ್ ಮಾಡ್ತಾಳೆ, ರೆಗ್ಯುಲರ್ ವ್ಲಾಗ್ ಮಾಡ್ತಾಳೆ. ಸೊ ನಾ ವೀಡಿಯೋಸಲ್ಲಿ ನಿಮ್ಗೇನಾದ್ರು ಹರ್ಟ್ ಆಗಿದ್ರು ನನ್ನ ಕಡೆಯಿಂದನೋ ಚಾಂದಿ ಕಡೆಯಿಂದನೋ ಸಾರಿ. ಅಂದರೆ ನಿಮ್ಮ ಭಾವನೆಗಳಿಗೇನಾದ್ರು ಹರ್ಟ್ ಆಗಿದ್ರೆ ಅಂತ. ಕೆಲವೊಮ್ಮೆ ನಮ್ಮ ನೋಯಿಂಗ್ಲಿ ಅನ್ನೋಯಿಂಗ್ಲಿ ನಾವೇನಾದ್ರು ಹೇಳಿರ್ತೀವಿ, ಅದು ನಿಮ್ಮ ಒಂದು ಫೀಲಿಂಗ್ಸಿಗೆ ಹರ್ಟ್ ಆಗಬಾರ್ದಲ್ವಾ, ಹಂಗಾಗಿ. ಸೊ ಅದು ಬಿಟ್ಟರೆ ಇನ್ನೇನಿಲ್ಲ. Thank you so much.
ಎಲ್ಲ ಇವಾಗ ಆಕ್ಚುಲಿ ನೀವೇನು ಕಮೆಂಟ್ಸ್ ನೋಡ್ತಿರ್ತಾರೆ ಅವರು.
ನಾನು ಕಮೆಂಟ್ಸ್ ನೋಡ್ತಿರ್ತೀನಿ, ನನಗೆ ಅದೆಲ್ಲ ರಿಪ್ಲೈ ಎಲ್ಲ ಗೊತ್ತೇ ಇಲ್ಲ. ಸೊ ಖುಷಿ ಆಗುತ್ತೆ. Thank you.
ಆಮೇಲೆ ಓಕೆ, ಇವಾಗ ಫಸ್ಟ್ ಟೈಮ್ ಮದ್ವೆ ಆದ್ಮೇಲೆ ಅತ್ತೆ ಮಾವ ಮನೆಗೆ ಹೋಗ್ತಾ ಇದ್ದೀರಾ ಯುಗಾದಿ ಹಬ್ಬಕ್ಕೆ.
ಹಾಂ,
ಅದ್ರದ್ದು ಹೇಗಿದೆ ಜೋಶ್?
ಜೋಶ್ ಚೆನ್ನಾಗಿದೆ, ಏನಿಲ್ಲ, ಕ್ಲೂಲೆಸ್ ಹೋಗ್ತಾ ಇದೀವಿ ಅಷ್ಟೇ.
ಗೊತ್ತಿಲ್ಲ, ನಾವೇ ಗ್ರ್ಯಾಂಡ್ ಹಬ್ಬ ಏನಲ್ಲ, ಬಟ್ ಒಂದು ಸಂಪ್ರದಾಯ ಇದೆಯಲ್ಲ, ಫಸ್ಟ್ ಟೈಮ್ ಹೋಗ್ಬೇಕು ಮದ್ವೆ ಆದ ವಸ್ತ್ರಲ್ಲಿ ಅಂತ, ಹಾಗಾಗಿ ಅಷ್ಟೇ. ಅಂದ್ರೆ ಪಕ್ಕದ ಮನೆ ಅಂದ್ರೆ ಅಜ್ಜಿ ಮನೆ ಇದಾರಲ್ಲ, ಅಲ್ಲಿ ಇವಾಗ ಎಡೆ ಎಲ್ಲ ಇಡ್ತಾರೆ ತಾತಾಗೆ ಮತ್ತೆ ರಮೇಶಪ್ಪ ಮತ್ತೆ ದೊಡ್ಡಪ್ಪ ಎಲ್ಲರಿಗೂನು. ಸೊ ಅದೇ ನೀವೇ ಫಸ್ಟ್ ಎಡೆಗೆ ಇವಾಗ ಎಲ್ಲರ ಫಸ್ಟ್ ಪೂಜೆಗೆ ನೀವು ಇವಾಗ ಬಂದಂಗ ಆಗುತ್ತೆ. ಮೊನ್ನೆ ಅತ್ತೆ ಮನೆಗೆ ಬರೀ ಏನ್ ಗೊತ್ತಾ, ಒಂದ್ಸರಿ ನಾನು ನಿವಿ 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 ಅಂತಾನೆ ನಾನ್ ಕರೆಯೋದು. ಬಟ್ ಕೆಲವೊಂದ್ಸರಿ ವಿಡಿಯೋ ಮಾಡುವಾಗ ನಾವು ಹಾಗೆ ಹೇಳಕ್ಕಾಗಲ್ಲ ಅಲ್ವಾ, ಸ್ವಲ್ಪ
ರೆಸ್ಪೆಕ್ಟ್ಫುಲ್ ಆಗಿ ಹೇಳ್ತಾಳೆ ಅಷ್ಟೇ,
ಸ್ವಲ್ಪ ರೆಸ್ಪೆಕ್ಟ್ ಕೊಟ್ಟೆ ಮಾತಾಡ್ಬೇಕು ಪಬ್ಲಿಕ್ ಪ್ಲಾಟ್ಫಾರ್ಮ್ ಅಲ್ಲಿ.
ಹಂಗಾಗಿ.
ಹಾಗಾಗಿ ನಾನು ಕರೆಕ್ಷನ್ ಮಾಡ್ಕೊಂತಿರ್ತೀನಿ. ಸೊ
ಸೊ ನಿಮ್ದೆಲ್ಲ ಹಬ್ಬ ಹೇಗಿದೆ ಕಮೆಂಟ್ ಮಾಡಿ ಯೂಟ್ಯೂಬಲ್ಲಿ. ಮತ್ತೆ ಮೂಡಿಗೆರೆ ಅವರು ಯಾರು ಇದ್ರೆ ಕಮೆಂಟ್ ಮಾಡಿ,
ಎಸ್,
ಹತ್ರದಲ್ಲಿದ್ರೆ ಬೇಕಾದ್ರೆ ಸಿಗೋಣ. ಮೂಡಿಗೆರೆ ಅವರು ಯಾರು ಇದ್ರೆ ಕಮೆಂಟ್ ಮಾಡಿ, ನನಗೂ ಪರಿಚಯ ಇದ್ರೆ ಕಮೆಂಟ್ ಮಾಡಿ, ಸಾಧ್ಯವಾದ್ರೆ ಸಿಗೋಣ.
ಇದು ಮೂಡಿಗೆರೆಯಲ್ಲಿ ಯಾವ್ದಾದ್ರು ಒಂದು ಫೇಮಸ್ ಜಾತ್ರೆ ಅದು ಇದೇನಾದ್ರು ಇದೆಯಾ?
ಜಾತ್ರೆಗಳಿಗೆ ನಾನೇ ಹೋಗಿಲ್ಲ, ಇದೇ ತುಂಬಾ
ಅಲ್ಲ, ಆ ತರ ಇದ್ರೆ ನಾವ್ ಆರಾಮಾಗಿ ಮೀಟ್ ಮಾಡ್ಬೋದು ಎಲ್ಲಾರ್ನು. ಗೊತ್ತಿರೋರಿಗೆ ಏನಾದ್ರು ಸ್ವಲ್ಪ ನಾವು ಕಮ್ಯುನಿಟಿಲಿ ಏನಾದ್ರು ಪೋಸ್ಟ್ ಮಾಡಿದ್ರೆ ಎಲ್ಲಾರನು ಒಂಥರ ಮೀಟ್ ಮಾಡ್ದಂಗ ಆಗುತ್ತೆ, ಒಂಥರ ಹೊಸ ಫ್ರೆಂಡ್ಸ್ಗಳು ಮೀಟ್ ಮಾಡ್ದಂಗ ಆಗುತ್ತೆ. ಅದಕ್ಕೋಸ್ಕರ
ನೋಡೋಣ, ಯಾವ್ದಾದ್ರು ಅಪ್ಕಮಿಂಗ್ ಡೇಸ್ ಏನಾದ್ರು ಫಂಕ್ಷನ್ಸು ಏನಾದ್ರು ಇದ್ದಾಗ ಮೀಟ್ ಮಾಡ್ಲಿಕ್ಕೆ ಈಸಿ ಆಗುತ್ತೆ.
ಎಲ್ಲರಿಗೂ ಯುಗಾದಿ ಹಬ್ಬದ ವಿಷಯ ಹೇಳ್ಬಿಡಿ.
<laughs> ಎಲ್ಲರಿಗೂ ಹ್ಯಾಪಿ ಯುಗಾದಿ. ಹೊಸ ವರ್ಷ, ಎಲ್ಲರಿಗೂ ಒಳ್ಳೆ ಫಾರ್ಚೂನ್ ಇರಲಿ, ಲಕ್ ಚೆನ್ನಾಗಿರ್ಲಿ ನಿಮಗೆ, ಗಾಡ್ ಬ್ಲೆಸ್ ಮಾಡಲಿ. ಇನ್ನೇನು ಹೇಳೋಣ, ನೀವೇನೇನು ಅನ್ಕೊಂಡಿದ್ದೀರ ಕೆಲಸ ಸೂಪರಾಗಲಿ, ಪಾಸಿಟಿವ್ ವೇಲಿರಿ, ಖುಷೀಲಿರಿ, ನಗಾಡ್ತಾ ಇರಿ. ಇನ್ನೇನು ಹೇಳೋಣ ಅಷ್ಟೇ. ಚೆನ್ನಾಗಿರಿ. ಲಾಸ್ಟ್ ಇಯರ್ಗಿಂತ ಈ ಇಯರ್ ಇನ್ನೂ ಚೆನ್ನಾಗಿರಿ, ಇನ್ನೂ ಪ್ರೋಗ್ರೆಸ್ ಆಗ್ತಾ ಹೋಗಿ.
Thank you.
Thank you so much.
So ನಾನು ಅಷ್ಟೇ ಸದ್ಯಕ್ಕೆ ಸಖತ್ ಖುಷಿಯಾಗಿದ್ದೀನಿ ಮನೆಗೆ ಹೋಗಕ್ಕೆ. ಗೊತ್ತಿಲ್ಲ, ಅಪ್ಪ ಮೇ ಬಿ ಅಂಗಡಿಗೆ ಹೋಗಿರ್ತಾರೆ ಅನ್ಸುತ್ತೆ, ಅಮ್ಮ ಇರ್ತಾರೆ. ಇವಾಗ ಆಲ್ಮೋಸ್ಟ್ ಹೋಗೋಷ್ಟ್ರಲ್ಲಿ ಇವಾಗ ಕತ್ಲೆ ಆಗಿರುತ್ತೆ. ಆಕ್ಚುಲಿ ನಾವು 4 ಗಂಟೆಗೆನೆ ಹೊರಡ್ಬೇಕಂತ ಹೊರಟಿದ್ದು, ಬಟ್ ಚಿಕ್ಕಮಂಗ್ಳೂರಲ್ಲಿ ಸ್ವಲ್ಪ ಕೆಲಸ ಇತ್ತು. ಅದಾದ್ಮೇಲೆ ಮನೆಗೆ ಸ್ವಲ್ಪ ಫ್ರೂಟ್ಸು ಅದು ಇದು ಅಂತ ತಗೊಳಕ್ಕೆ ಸ್ವಲ್ಪ ಟೈಮ್ ಆಯ್ತು. ಆಮೇಲೆ <clears throat> ನನಗೆ ಸ್ವಲ್ಪ ಹೊಟ್ಟೆ ಹಸಿತಿತ್ತು, ನೀವಿಗೂ ಹೊಟ್ಟೆ ಹಸಿತಾ ಇತ್ತು. ಹಾಗಾಗಿ ಸ್ವಲ್ಪ ಎಲ್ಲ ಚೆನ್ನಾಗಿ ತಿನ್ಕೊಂಡು ಹೊರಟ್ವಿ. ಹಾಗಾಗಿ ಚಿಕ್ಕಮಂಗ್ಳೂರ್ ಬಿಟ್ಟಿದ್ದೆ 6 o'clock ಆಗಿದೆ. ಇನ್ನ ಮನೆಗೆ ಹೋಗೋಷ್ಟ್ರಲ್ಲಿ ಆಲ್ಮೋಸ್ಟ್ ಒಂದು 8:30 ಆಗುತ್ತೆ. 2 hours to 3 hours ಬೇಕು ಮನೆ ರೀಚ್ ಆಗೋಕ್ಕೆ, ಅಂದರೆ ಟ್ರಾಫಿಕ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಗೊತ್ತಿಲ್ಲ, ಹೋಗಿ ಮನೆಗೆ ಹೋದ್ಮೇಲೆ ಏನಿರುತ್ತೆ. ಇವತ್ತು ಸೋಮವಾರ ಬೇರೆ, ನಾನ್ ವೆಜ್ ಏನಿರಲ್ಲ, ಪುಳ್ಚಾರು ತಿನ್ಕೊಂಡು ಮಲಗಬೇಕು. ಏನಿದ್ರು ನಾಳೆ ಹಬ್ಬ. ಆ್ಯಂಡ್ ಹಬ್ಬಕ್ಕೂ ಭದ್ರಾವತಿಯಿಂದಲೂ ಅತ್ತೆ, ಪುಟ್ಟಪ್ಪ, ರಿಷಿ, ಭೂವಿ, ಕೇಶು ಎಲ್ಲರೂ ಬರ್ತಾರೆ. ಆ್ಯಂಡ್ ಈ ಕಡೆನೂ ಶಿಲ್ಪ, ಪೂಜಾ ಎಲ್ಲ ಬರ್ಬೋದು. ಆಶಾ ಬರಲ್ಲ ಅನ್ಸುತ್ತೆ, ರೀಸೆಂಟಾಗಿ ಅವಳು ಅತ್ತೆದು ಪೂಜೆ ಮುಗಿಸ್ಕೊಂಡು ಹೋಗಿದ್ದು, ಹಾಗಾಗಿ ಅವಳು ಬರಲ್ಲ ಅನ್ಸುತ್ತೆ. ಸೊ ಇವರೆಲ್ಲರೂ ಬರ್ತಾರೆ. ಆದಷ್ಟು ವ್ಲಾಗ್ ಮಾಡಕ್ ಟ್ರೈ ಮಾಡ್ತೀನಿ. ಅಷ್ಟೇ. ಇವಾಗ ನೆಕ್ಸ್ಟ್ ನಮ್ಮ ಮನೆಗೆ ಹೋಗೋಣ. ಫೈನಲಿ ನಮ್ಮೂರಿಗೆ ಎಂಟ್ರಿ ಆಗಾಯ್ತು. ಸೊ ನೋಡಿದ್ರಲ್ಲ ನಿವಿ ಅವರು ಹೇಗೆ ಮಾತಾಡಿದ್ದಾರೆ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ನಿವಿ ಅನ್ನೋದಕ್ಕಿಂತ ಅವ್ರ ಫ್ಯಾಮಿಲಿಯೆಲ್ಲ ನಿಧಿ ಅಂತ ಕರೆಯೋದು. ನಾನು ನಿವಿ ಅಂತ ಕರಿತೀನಿ, ನಮ್ಮ ಫ್ಯಾಮಿಲಿಯೆಲ್ಲ ನಿವಿ ಅಂತ ಕರೀತಾರೆ ಆ್ಯಕ್ಚುಲಿ. ಸೊ ನೈಟ್ ಅಷ್ಟರಲ್ಲಿ ರೀಚ್ ಆದ್ವಿ. ಆ್ಯಂಡ್ ನಾವು ರೀಚ್ ಆದಾಗಲೇ ಆ ಪೂಜಾರು ಬಂದರು, ಪೂಜಾ ಪುಟ್ಟು ಎಲ್ಲ ಬೆಂಗಳೂರಿಂದ ಬಂದರು ಅವರು.
ಯಾವ ಬಂದೆ?
ಹಾಯ್ ನಿಹಾನ್.
ಯಾವ ಬಂದೆ? ಯಾವ ಬಂದೆ?
ನಿಹಾನ್ ನಮ್ಮನ್ನು welcome ಮಾಡ್ತಾ ಇದ್ದಾನಲ್ಲ.
ಗಂಟೆಗೆ ಹೊರಟೆ?
3 o'clock.
3 o'clock ಟ್ರೈನಿಗೆ ಬಂದ್ರಾ? ಮತ್ತೆ ಸಮಾಚಾರ?
ಯಾರು ಇವ್ರು ಗೊತ್ತಾ? ಯಾರು?
ಚಿಕ್ಕಪ್ಪ.
ಹಾ, ಚಿಕ್ಕು.
ನೀನ್ ವಿಶೇಷ
ನಾನು ಯಾರು?
ಚಿಕ್ಕಿ.
ಗೊತ್ತಿಲ್ಲ.
ಏ ಚಿಕ್ಕಿ ಮಾತ್ರ ಮರೆಯಲ್ಲ.
ಯಾರು ನೀವು ಅಂತ? ಯಾರು ನೀವು?
ಎಲ್ಲ ನೋಡ್ದಂಗಿದೆಯಲ್ಲ.
ನಂಗೆ ಅದನ್ನೆಲ್ಲ ಅದ ನಿಹಾನ್.
ಎಲ್ಲಿ ಅಪ್ಪ ಅಮ್ಮ?
ಈಗೇನು ಕಾಫಿ ಮಾಡೋಣ, ಬೂಸ್ಟ್ ಮಾಡ್ಕೊಡ್ಲಾ?
ನೀರು.
ಫ್ರಿಜ್ಜಲ್ಲಿ ಇಟ್ಟಿದ್ಯಮ್ಮ?
ನೀರು ನೀರು ಕುಡಿಯೋಣ. ಸಮಾಚಾರ ನೋಡ್, ತುಂಬಾ ದಿನ ಆಯ್ತು. How are you? How are you?
ಸಖತ್ ಬಿಸಿ ಗಾಳಿ ಅಲ್ಲ ಚಿನಿ?
Yeah.
ಸಖತ್ ಬಿಸಿ. ಸೊ ನೋಡಿದ್ರಲ್ಲ ನಿವಿ ಮತ್ತು ನಿಹಾನ್ ಬಾಂಡಿಂಗ್ ಹೇಗಿದೆ ಅಂತ. ಅವನಿಗೆ ನಿವಿ ಅವರಂದರೆ ಸಖತ್ ಇಷ್ಟ. ಆ್ಯಂಡ್ ಬಂದಿದ ತಕ್ಷಣ ನಾವಿನ್ನೂ ಒಳಗಡೆ ಎಂಟ್ರಿ ಆಗಿದ್ದೀವಿ, ಆಗಲೇ ಹಾಯ್ ಅಂದ್ಕೊಂಡು ಬಂದ. ಆ್ಯಂಡ್ ಹೇಳ್ಬೇಕಂದ್ರೆ ನಾವು ಬರೋ ತನಕ ನಿವಿಗೆ ತುಂಬ ಕಂಪ್ನಿ ಕೊಟ್ಟಿರೋದಂದರೆ ನಿಹಾನೇ. ಇಬ್ಬರು ಸಖತ್ತಾಗಿದ್ದರು. ಆ್ಯಂಡ್ ನಮ್ಮಮ್ಮನೂ ಅಷ್ಟೇ ಫುಲ್ ಖುಷಿಯಾಗಿದ್ದರು. ಆಮೇಲೆ ಅವ್ರಿಗೆ ಏನು ಕೊಡಲಿ ಏನು ಮಾಡಲಿ ಗೊತ್ತಾಗ್ತಾ ಇಲ್ಲ, ಫುಲ್ಲು ಎಕ್ಸೈಟೆಡ್ ಆಗಿಬಿಟ್ಟಿದ್ದಾರೆ. ಅಲ್ಲಿಂದ ಇಲ್ಲಿಗೆ ಪುಟ್ಟು ಪುಟ್ಟು ಓಡಾಡ್ತಿತ್ತು ಅಮ್ಮ. ಮತ್ತು ನಿಹಾನ್ ಮತ್ತು ನಿವಿಯವ್ರದ್ದು ಮಾತುಗಳೆಲ್ಲ ಸ್ಟಾರ್ಟ್ ಆಯಿತು. ಸೊ ಸಖತ್ತಾಗಿತ್ತು.
The party. Yeah.
Hi, hello, ನಮಸ್ತೆ. ಹಾಂ, ಏನು ಮಾತೇ ಇಲ್ವಲ್ಲ, ಮೂಕೆ.
ಏನ್ ಮಾತಾಡೋದವ್ವ, ಚೆನ್ನಾಗಿದ್ದೀರಾ ಅಂತ ಕೇಳಿದ್ರು.
ನನ್ನ ಹತ್ರ ಡಾಕ್ಟರ್ ಕಿಟ್ ಇದೆ.
ಹಾಂ,
ಹಬ್ಬದ ಶುಭಾಶಯ, ಹಬ್ಬಕ್ಕೆ ಹೊಸ ವರ್ಷ,
ಹೊಸ ವರ್ಷ ಅಲ್ಲ, Ugadi.
Happy Ugadi.
Happy Ugadi ಅಂತ.
Happy Ugadi, happy Ugadi.
ಚಿಕ್ಕಪ್ಪ ಹ್ಯಾಪಿ ಯುಗಾದಿ ಅಂತ. ಅದು ಹೊಸ ವರ್ಷನೇ ಅಂತ.
ಸ್ವೀಟ್ಸು.
Karate moves ಈಗ?
ನಮಸ್ಕಾರ ಮಾಡ್ತಾನ ಹೆಂಗೆ?
ಅವನು ಇನ್ನೊಬ್ಬ ಹಿಂಗೆ ಏಯ್ ಕೈಯಮ್ಮ ಹೀರೋ ಸೂಪರ್ ಹೀರೋ ಅಂತಾನೆ.
ಹಾ
ಅರೆ ಬಾ ಚಾರ್ಜ್ ಒಂದೇ ಕೊಟ್ಟಂತೆ ಕೊಟ್ಟಂತೆ ಅಂತ ಹೋದ.
ಹಾ, ನೀನು ಹಾ
ಇದು ಇಬ್ಬರು ಬರಲ್ಲ, ನೀನೇ ಬಿಟ್ಟು.
ಫುಲ್ ನೀನೇ ಚಾಂಪಿಯನ್ ಹಂಗಿದ್ರೆ. ಅವನು ನಿನ್ ಫ್ರೆಂಡ್ಸಿಗೆಲ್ಲ ನೀನ್ ಹೊಡೆದಾಕ್ಬಿಟ್ಟ?
ಹಂಗ ಹೊಡಿತೀನಿ ಗೊತ್ತಾ?
ಅವರೆಲ್ಲ ನಿನ್ನ ಹತ್ರ ಹಿಂಗೆ ಸುಮ್ಮನೆ ಕೈ ಮುಗ್ಬೇಕು, ಇದ್ ಮಾಡ್ಬಿಡಿ.
ಅಷ್ಟೇ. ನಾನು ಎಲ್ಲಿ ಕೇಳಿ ನಾನು.
ಸುಳ್ಳು ಹೇಳೋದು. ನಿನ್ ಗರ್ಲ್ ಫ್ರೆಂಡ್ ಯಾರು ಹೇಳು?
ಆದ್ಯ, ಸೌಮ್ಯ, ರಮ್ಯಾ, ತನಿಷಾ, ನವ್ಯ, ದಿವ್ಯಾ,
ಏ, ಅದೆಲ್ಲ ಓಲ್ಡ್ ನೇಮ್ಸ್.
ನವ್ಯ ನವ್ಯ ಅಲ್ಲ,
ನವ್ಯ,
ಏ, ಆ
ನವ್ಯ
ನವ್ಯ ಅಲ್ಲ,
ತರದವ್ರು ಇರೋದಿಲ್ಲ ಇವಾಗಿನ ಮಕ್ಳು. ಯಾರು ನವ್ಯ ಅಂತ ಹೆಸರಿಡ್ತಾರೆ?
ಯಾರು ಇಲ್ಲ. ತಾಶಿಕಾ
ತಾಶಿಕಾ, ತಾಶಿಕಾ ಅವಳೇನಾದ್ಲು?
ತಾಶ್.
ನನ್ನದು
ತಾಶಿಕಾ.
ಅಲ್ಲ, ಯಾರು ಗರ್ಲ್ ಫ್ರೆಂಡ್ಸ್ ಇಲ್ಲ,
ಅಲ್ಲ ನೋಡು,
ಗರ್ಲ್ ಫ್ರೆಂಡ್ಸ್ ನೀನ್ ಇಷ್ಟು ನೀನ್ ಚಾಂಪಿಯನ್ ಆಗಿದ್ಯಾ, ನಿಂಗೊಂದು ಗರ್ಲ್ ಫ್ರೆಂಡ್ ಇಲ್ವಾ? Oh, very sad man.
Boy friend ಜಾಸ್ತಿ ಇದ್ದಾರೆ.
ವೇಸ್ಟ್ಲಿ
ಅವಳಿಗೆ ಬಾಯ್ ಫ್ರೆಂಡ್ ಜಾಸ್ತಿ ಇದಾರಂತೆ.
ಗರ್ಲ್ ಫ್ರೆಂಡ್ ಇಟ್ಕೊಳ್ಳೋ ಒಂದೆರಡು.
ಓ, ಅವಳಿಗೆಲ್ಲ ನಿನಗೆ ಬಾಯ್ ಫ್ರೆಂಡ್ ಜಾಸ್ತಿ ಇದಾರೆ, ಗರ್ಲ್ ಫ್ರೆಂಡ್
ನೀನ್ ಚಿಕ್ಕಿ ನಿನ್ ಗರ್ಲ್ ಫ್ರೆಂಡ್ ಅಲ್ವಾ?
ಯಾಕೆ?
ಚಿಕ್ಕಿ ಗರ್ಲ್ ಫ್ರೆಂಡ್ ಅಂತಿದ್ದೆ ಮತ್ತೆ.
ಮತ್ ನಂಗೆ I love you ಅಂತೀಯ ನೀನು?
ಯಾಕಂದ್ರೆ ನಾನು ಚಿಕ್ಕ ಇಲ್ಲ.
ಆದ್ರೆ ಚಿಕ್ಕಿ ಲವ್ ಮಾಡಲ್ವಾ? ಚಿಕ್ಕಿ ಮತ್ ಚಿಕ್ಕಿ ನಿನ್ನ ಲವ್ ಮಾಡ್ತಾಳೆ ನೋಡು. ನಿಯಾ ನಿನ್ನ ಲವ್ ಮಾಡಲ್ಲ.
ನಾನು ನಿಹಾನನ್ ಲವ್ ಮಾಡ್ತೀನಿ. I love you Nihan.
I love you too, Shanti.
ನೋಡು ಹೆಂಗೆ. ಈ ನೀವು ಯಾವ ಥರ ಹೇಳಿದ್ದೀರಾ? ನಿಹಾನ್, ಚಿಕ್ಕಪ್ಪ ನನಗೆ ಒಂದ್ಸರಿನೂ I love you ಅಂದಿಲ್ಲ ನೋಡು. ಹೇಳ್ಬೇಕಾ ಹೇಳ್ಬಾರ್ದಾ?
ಹೇಳ್ಬೇಕು.
ಹೇಳ್ಬೇಕು ತಾನೆ?
ಕೆಮ್ಮು ಬರುತ್ತೆ ಹೇಳಕ್ಕ.
ನೋಡು ಡ್ರಾಮಾ ನೋಡು ನಿಹಾನ್. ಹೇಳ್ಸು ನಿಹಾನ್, ಹೇಳ್ಸು ನೀನು. ಸೊ ನೋಡಿದ್ರಲ್ಲ, ನಮ್ಮ ನಿಹಾನ್ ಅಂತೂ ಹೆವಿ ಚೂಟಿ ಆಗಿಬಿಟ್ಟಿದ್ದಾನೆ. ಸೊ ಇದೆಲ್ಲ ಜಸ್ಟ್ ಫನ್, ಯಾರು ಸೀರಿಯಸ್ ಆಗಿ ತೊಗೋಬೇಡಿ. ಅವ್ನು ನಗಾಡ್ತಿದ್ದ ಅಂದ್ಬಿಟ್ಟು ನಾವು ಸುಮ್ಮನೆ ಅದು ಇದು ಅಂತ ಮಾತಾಡ್ತಾ ಇದ್ವಿ. ಸೊ ನೆಕ್ಸ್ಟು ಅಪ್ಪ ನಮಗೋಸ್ಕರ ಕಪ್ ತಂದಿದ್ರು, ಅದನ್ನು ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟು ಊಟ ಮಾಡಿ ನೆಕ್ಸ್ಟು ವಾಕಿಂಗ್ ಅಂತ ಹೊರಗೆ ಬಂದ್ವಿ. ಆವಾಗ ಪೂಜಾ ಎಲ್ಲರೂ ಇದ್ದರು, ಹಾಗೆ ಸ್ವಲ್ಪ ಅವ್ರ ಹತ್ರ ಎಲ್ಲ ಮಾತಾಡಿಕೊಂಡು ನೆಕ್ಸ್ಟು ವಾಕಿಂಗ್ ಬಂದ್ವಿ. ಆ್ಯಕ್ಚುಲಿ ಮಾರ್ನಿಂಗಿಂತ ನೈಟ್ ಚೆನ್ನಾಗಿರುತ್ತೆ ವಾಕಿಂಗ್ ಮಾಡೋಕ್ಕೆ. ನಮ್ಮೂರಲ್ಲಿ ಯಾವುದೇ ಟ್ರಾಫಿಕ್ ಏನೂ ಇರೋಲ್ಲ. ಇಲ್ಲ, ಏನು ಮಾಡಲ್ಲ ಇಡು.
ಯಾಕೆ ಅಂದ್ರೆ ಅದು ಪಚ್ಚುತ್ತೆ.
ನೀನ್ ಅದಕ್ಕೆ ಪೆಟ್ ಮಾಡ್ತೀಯ ಅದಕ್ಕೆ.
ಈಗ ಹೋಗು, ಈಗ ನೋಡು, ಈಗನ್ನು ನೋಡಿ, ಈಗನ್ನು ಇಲ್ಲ ನೋಡು, ಅದು ಫ್ರೆಂಡ್ ಮಾಡ್ಕೊಳಕ್ ನೋಡ್ತಾ ಇತ್ತು ನಿನಗೆ. ಅಮ್ಮ, ನಾನೇ ಎದ್ರು ಬಿಟ್ಟು ಬೇಡ. ಹಾ, ಸುಮ್ಮನೆ ನೀನು ಇವಾಗ ಕೈ ಹಾಕ್ಬೇಡ, ಅದು ಕಚ್ಚುತ್ತೆ.
ಯಾಕೆ?
ಏನು ಮಾಡಲ್ಲ ಪಾಪ.
ಇಟ್ಕೋ.
ಅಲ್ಲ, ಇವನಿಗೆ ಕಚ್ಚಕ್ ಹೋಗುತ್ತೆ ಅಂತ ನಾನು ಪ್ರ್ಯಾಂಕ್ ಮಾಡೋಕ್ ಹೋಗಿ ನನಗೆ ಎದುರಿಸ್ಬಿಡ್ತಲ್ಲ
ಮೆಲ್ಲ ಮುಟ್ಬೇಕು.
ಕಬಡ್ಡಿ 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 ಕಬಡ್ಡಿ.
ಹಂಗ್ ಮಾಡಿದ್ರೆ ನಿಂಗೆ ಪರ್ಚುತ್ತೆ.
ಹೆಂಗೆ ಯಾಕೆ?
ಬ್ಯಾಡ್ ಹಿಂಗ್ ಮಾಡಿದ್ರೆ ಪರ್ಚುತ್ತೆ. ಬ್ಯಾಡ್ ಬಾಯ್ಸ್ ಮಾತ್ರ ಹಿಂಗ್ ಮಾಡೋದು. ಗುಡ್ ಬಾಯ್ಸ್ ಇದ್ರೆ ಸುಮ್ಮನೆ ನಿಲ್ತಾರೆ.
ನೋಡು. ಚಿಕ್ಕಪ್ಪನ ಹತ್ರ ಹೆಂಗೆ ಹೋಗ್ತಾ ಇದೆ, ಸುಮ್ಮನೆ ಹೆಂಗೆ ಮಾಡಬೇಕು
ಬಾಯಲ್ಲಿ ಹಂಗ್ ಮಾಡ್ಬಾರ್ದು. ಬಾಯಲ್ಲಿ ಖುಷಿ
ನೋಡಲಲ್ಲಿ ನೋಡು. ಹಾಂ, ಹಂಗೆ ಸುಮ್ಮನಿರು ನಿಹಾನ್ ನೀನು.
ಹೆಂಗ್ ಮಾಡ್ಬಾರ್ದು ನೀ ಪೆಟ್ಸ್ಗೆ.
ನೋಡು, ಫ್ರೆಂಡ್ ಮಾಡ್ಕೊಳಕ್ ಬರ್ತೆ, ನೀನು ಸುಮ್ಮನಿರು, ಕಚ್ಚುತ್ತೆ ನಿನಗೆ.
ನನಗೆ ಯಾಕೆ ಹಚ್ಚುತ್ತೆ?
ನೀನು ಆಗಲೇ ಅದಕ್ಕೆ ಎದುರಿಸ್ತಲ್ಲ.
ಸಾರಿ ಅಂದೆ.
ಬಾ,
ಹೇಳು ಸಾರಿ ಅಂತ.
ಸಾರಿ.
ಅದು ಬರುತ್ತೆ ಬಾ ಇಲ್ಲಿ.
ನೋಡು, ಅದೇ ಬರುತ್ತೆ.
ಬೈ.
ಬೈ ಬೈ ಬೈ. ಇಟ್ಕೋ.
ಪರಿಚಯ ಅದು.
ಯಾಕೆ ಇಟ್ಕೋರೆ?
ಅದಕ್ಕೆ ಪರಿಚಯ ಇರಲ್ಲ, ಅದಕ್ಕೆ ಅದು ಎದುರ್ಕೊಳತ್ತಲ್ವ, ಅದಕ್ಕೆ ಪರಿಚಯ.
ಬಂತು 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 ಬಂತು.
ಗಣೇಶಮ್ಮ, ಓ ಗಣೇಶಮ್ಮ,
ಗಣೇಶ ಅಮ್ಮ ಅಂತ ಅಲ್ಲಿ ಹೋಟ್ಲ್.
ಹಲೋ.
ಹಾಯ್ ಮಾಡಿ ಎಲ್ಲರಿಗೂ.
ಹಾಯ್.
ಹೇಗಿದ್ದೀರಾ?
ಹೇಗಿದ್ದೀರಾ?
ನಾನು ಯಾರು ಗೊತ್ತಾ?
ನಾನು ಯಾರು ಗೊತ್ತಾ?
ಹೇಳು, ಯಾರು ನೀನು?
ನಾನು ನಿಹಾನು. ನೀವು ನೆನ್ಪಿಟ್ಕೊಂಡಿದ್ದೀರಾ? ನಾವು ಫಸ್ಟ್ ವಿಡಿಯೋದಲ್ಲೆಲ್ಲ ಬಂದಿದ್ರಿ.
ಏನೇ ನಿನ್ನ ಹೆಸರು ಹೇಳು.
ನಿಹಾನ್.
ಅಲ್ಲ, ನೆನ್ಪಿದ್ದೀನ ಕೇಳು ಎಲ್ಲರಿಗೂ.
ಆ ಎಲ್ ನನ್ನ ನೆನ್ಪಿದ್ದೀನಾ ಫ್ರೆಂಡ್ಸ್?
ಹಾ.
ಹಾಯ್ ಫ್ರೆಂಡ್ಸ್, ಚಾಂಜಿ ಚಿಕ್ಕಿ ಸಬ್ಸ್ಕ್ರೈಬು, ಲೈಕು, ಕಮೆಂಟು ಮಾಡಿದ್ದೀರಾ? ಕಮೆಂಟ್ ಮಾಡಿದೆ 1 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಚಾಂಜಿ ಚಿಕ್ಕಿ ಸಬ್ಸ್ಕ್ರೈಬಿಂಗ್ ಮಾಡಿ. ಯಾಕಂದ್ರೆ ಚಾಂಜಿ ಚಿಕ್ಕಿ ಕಷ್ಟಪಟ್ಟು ವಿಡಿಯೋ ಮಾಡಿದ್ದಾಳೆ. ಸೊ ಅದಕ್ಕೆ ಲೈಕ್, ಸಬ್ಸ್ಕ್ರೈಬ್ ಮಾಡಿ. ಸೊ ನನ್ನ ಫ್ರೆಂಡ್ಸ್ ಬರ್ತಿದ್ದಾನೆ.
ಬನ್ನಿ ಬನ್ನಿ, ಇವನೇ.
ಬನ್ನಿ.
ಇವನೇ.
ಸುಮ್ ಬರ್ಬೇಕು.
ಇಲ್ಲಿ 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 ಇಲ್ಲಿದೆ ನೋಡಿ.
ಇಲ್ಲ, ಅದ್ರ ಹತ್ರ ಹೋಗಿ ನಾನೇ ಬಿಡ್ತೀನಿ.
ಮಾ.
ಎಲ್ಲ ಕೋಡಾಡು.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಎಲ್ಲರೂ ಸಖತ್ ಎಂಜಾಯ್ ಮಾಡಿರ್ತೀರ ಅಂದ್ಕೊಳ್ತೀನಿ. ನಾನು ಮತ್ತೆ ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಮುಂದಿನ ವ್ಲಾಗ್ ಹಬ್ಬದ ವ್ಲಾಗ್ ಆಗಿರುತ್ತೆ. ಸೊ ಅಲ್ಲಿವರೆಗೂ ಇವಾಗ ಹೇಗೆ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಹಾಗೆ ಸಪೋರ್ಟ್ ಮಾಡಿ. ಆ್ಯಂಡ್ ಹೊಸ್ದಾಗಿ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ತಪ್ಪದೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching and love you all.